ಕೊರಟಗೆರೆಯಿಂದ, ತುಮಕೂರು ಡಿಸ್ಟಿಕ್ ಕೊರಟಗೆರೆಯಿಂದ ಬಂದಿರೋದು.
ಕೊರಟಗೆರೆಯಿಂದ. ಸರ್ ತಮ್ಮ ಹೆಸರು?
ಮೊಹಮ್ಮದ್ ಯೂನುಸ್ ಅಂತ.
ಮೊಹಮ್ಮದ್ ಯೂನುಸ್. ಸರ್ ತಮ್ಮ ಹೆಸರು?
ಹಾಂ, ಓಕೆ.
ಏನು ನಿಮ್ಮದು ಅಣ್ಣ ತಮ್ಮಂದಿರಾ ಇಲ್ಲ ರಿಲೇಷನ್ ಸರ್?
ಹಾಂ, ನಾವು ಇವರ ಅಂಕಲು, ನಮ್ಮ ಮಗ ಥರ ಇವರು.
ಹಾಂ, ಓಕೆ, ರೈಟ್,
ನಾವು ಬಂದಿದ್ದೀವಿ. ನಾವು ಬೆಂಗಳೂರಿಂದ ರಾಜ್ಕುಮಾರ್ ಸಮಾಧಿ
ಓಕೆ. ಬಂದಿದ್ದು ಸಮ ಈ ಬಂದಿದ್ದ ಸಮಾಚಾರ ಸರ್?
ಬಂದಿದ್ದ ಸಮಾಚಾರ ಇದು ಬಟ್ಟೆ ನೋಡೋಣ. ನಾವು ಟ್ರಾನ್ಸ್ಪೋರ್ಟಿಂಗ್ ಹೋಗಿದ್ದು ತುಮಕೂರು.
ಓಕೆ
ತುಮಕೂರು ಟ್ರಾನ್ಸ್ಪೋರ್ಟಿಂಗಿಂದ ನಿಮ್ಮ ನಂಬರ್ ಕೊಟ್ಟರು, ಕಾಂಟ್ಯಾಕ್ಟು.
ಓಕೆ, ಹಾಂ,
ಆ ಕಾಂಟ್ಯಾಕ್ಟಿಂದ ನಿಮಗೆ ಮೀಟ್ ಮಾಡೋಕೆ ಇಲ್ಲಿ ಬಂದಿದ್ದರು. ಕಾಲ್ ಮಾಡಿದಲ್ಲಿ ನೀವು ಬನ್ನಿ ಅಂತ ಕರೆದಿದ್ರು.
ಓಕೆ ಓಕೆ, ರೈಟ್, Thank you ನಮ್ಮ ಹುಡುಕ ಬಂದಿದ್ದಕ್ಕೆ.
ಕಾಂಟ್ಯಾಕ್ಟ್ ಮಾಡಿದ್ದೀವಿ ಸರ್. ಬಟ್ಟೆ ನೋಡೋಕೆ ಬಂದಿದ್ದೀವಿ. ಹಾಂ ಸರ್.
ಹಾಂ, ಹೇಳಿ, ಏನು ಸಮಸ್ಯೆ ಆಯಿತು, ಏನು ಸಮಾಚಾರ?
ಸರ್, ನಾವು ಅಲ್ಲಿಂದ ಬಟ್ಟೆ ಒಂದು ಹಂಡ್ರೆಡ್ ಕೆ ಜಿ ಬಟ್ಟೆ ತೊಗೊಂಡ್ಬಂದಿದ್ದೀವಿ.
ಎಲ್ಲಿ ತೊಗೊಂಡಿದ್ರಿ?
ಅದೇ ರಾಜ್ಕುಮಾರ್ ಸಮಾಧಿ ರೋಡಿಂದ ಮಿಷಿನ್ ತೊಗೊಂಡಿದ್ದಾರಲ್ಲ, ಹಾಂ, ಬೆಂಗಳೂರು.
ಬೆಂಗಳೂರಲ್ಲಿ. ಬೆಂಗಳೂರು, ಓಕೆ
ಅಲ್ಲಿಂದ ಮಿಷಿನ್ ತೊಗೊಂಡು ಬಂದಿದ್ದೀವಿ.
ಓಕೆ,
ಅದರಲ್ಲಿ ನಾವು ತೊಗೊಂಡು ಬಂದು ಬಟ್ಟೆ ಮಾಡ್ತಾಯಿದ್ದೀವಿ.
ಹ್ಞೂ,
ಹಂಡ್ರೆಡ್ ಕೆ ಜಿ ಬಟ್ಟೆ ತೊಗೊಂಡು ಬಂದಿದ್ದೀವಿ.
ಓಕೆ, ಹಾಂ
ಅದು ಇವಾಗ ಖಾಲಿ ಆಗಿದೆ. ಅದಕ್ಕೋಸ್ಕರ ನಿಮಗೆ ಟ್ರಾನ್ಸ್ಪೋರ್ಟಿಂದ ಇಲ್ಲಿ ಕನೆಕ್ಟ್ ಮಾಡಿದರು.
ಹಾಂ,
ಬಂದು ಒಂದು ಸರಿ ಚೆಕ್ ಮಾಡೋಣ ಅಂತ ಬಂದಿದ್ದೀವಿ ಸರ್.
ಚೆಕ್ ಮಾಡಿದ್ರಾ?
ಹಾಂ, ಚೆಕ್ ಮಾಡಿದ್ದೀವಿ ಸರ್.
ಏನು ಅನ್ನಿಸ್ತು ಸರ್ ನಿಮಗೆ?
ಏನಿಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ, ನೀವಲ್ಲಿ ಬೆಂಗಳೂರಿಂದ ಯಾವುದೋ ಕಂಪ್ನಿಲಿ ಹೋಗಿ ಮಷಿನ್ ತೊಗೊಂಬಂದಿದ್ದೀರಿ, ಕರೆಕ್ಟಾ?
ಬಟ್ಟೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹೌದು ಸರ್.
ಯಾವ ಕಂಪ್ನಿ ಅಂತ ನನಗೆ ಬೇಕಿಲ್ಲ, ಬಟ್ ಆ ಮಷೀನು ಆ ಮಷಿನ್ಗೂ ನಮ್ಮ ಹತ್ರ ಇರೋ ಮಷಿನ್ಗೂ ಏನು ವ್ಯತ್ಯಾಸ, ಏನು ಡಿಫ್ರೆಂಟ್ ನಿಮಗೆ ನೋಡಿದ್ರಿ ನೀವು?
ಹೌದು ಸರ್. ಹಾಂ, ಅದರಲ್ಲಿ ಕಂಟ್ರೋಲು, ಪವರು, ಸೆಟ್ಟಿಂಗ್ಸ್ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಸ್ಪೀಡ್ ಜಾಸ್ತಿ ಮಾಡಲಿಕ್ಕೆ ಕಮ್ಮಿ ಮಾಡಲಿಕ್ಕೆ ಕೊಡ್ತಾರೆ.
ಇದರಲ್ಲಿ ಸ್ಪೀಡ್ ಜಾಸ್ತಿ ಮಾಡಿದ್ದಾರೆ, ಕಮ್ಮಿ ಮಾಡಿ ಕೊಟ್ಟಿದ್ದಾರೆ.
ಏನಾರ ಯೂಸ್ ಇದೆಯಾ ಅದರಲ್ಲಿ?
ಏನಿಲ್ಲ, ಅದೇ ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ಸ್ಪೀಡ್ ಜಾಸ್ತಿ ಮಾಡ್ಬೋದು.
ಓಕೆ,
ಸ್ಪೀಡ್ ಜಾಸ್ತಿ ಮಾಡಿದ್ರೆ ಬಟ್ಟೆ ಫಾಸ್ಟ್ ಆಗೋದು.
ಅದಕ್ಕೋಸ್ಕರ ಕೊಟ್ಟವ್ರೆ ಅವರು.
ಕೊಟ್ಟಿದ್ದಾರೆ.
ಹಾಂ, ಉಪಯೋಗ ಅಂತೂ ಏನೂ ಇಲ್ಲ.
ಅದರಿಂದ ಉಪಯೋಗ ಏನಾದ್ರು ನಿಮಗೆ? ಹಾಂ,
ನಾರ್ಮಲ್ ಓಡಿಸಿದ್ರೂ ಓಡಿಸ್ಬೋದು.
ಹ್ಞೂ,
ಅದರಲ್ಲಿ ಏನಂದರೆ ಸ್ಪೀಡ್ ಕಮ್ಮಿ ಜಾಸ್ತಿಗಂತ ಅವರು ಸ್ಪೆಷಾಲಿಟಿ ಕೊಟ್ಟಿರೋ ಆಪ್ಷನ್ ಕೊಟ್ಟಿದ್ದಾರೆ ಅದರಲ್ಲಿ.
ಜಸ್ಟ್ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಓಕೆ, ಕ್ವಾಲಿಟಿ, ದಾರದ ಕ್ವಾಲಿಟಿ ಆ ಮಷೀನಲ್ಲಿ ನೀವು ಹಾಕಿದ ಬಟ್ಟೆ ಕ್ವಾಲಿಟಿ ಹೆಂಗೆ ಬಂತು?
ಹಾಂ ಸರ್. ಕ್ವಾಲಿಟಿ ಅದೇ ನಾವು ಹಂಡ್ರೆಡ್ ಕೆ ಜಿ ಬಟ್ಟೆ ತೊಗೊಂಡು ಬಂದಿದ್ದು.
ಹಾಂ,
ಅದರಲ್ಲಿ ಏಯ್ಟಿ ಪರ್ಸೆಂಟ್ ನಮ್ಮ ಕೈಗೆ ಸಿಗಿದೆ, ಏಯ್ಟಿ ಕೆ ಜಿ
ಒಂದು ಇಪ್ಪತ್ತೈದು ಕೆ ಜಿ ನಿಮಗೆ ಪುಡಿ ಹೊರಟೋಯ್ತಾ, ಪೌಡ್ರ್ ಆಗೋಯ್ತಾ?
ಪೌಡ್ರ್ ಆಗಿಬಿಡ್ತಿದೆ. ಹಾಂ,
ಇವಾಗ ಈ ಅದು ತೊಗೊಳ್ಳಿ, ಕೈ ತೊಗೊಳ್ಳಿ, ಆ ಕ್ವಾಲಿಟಿ ಬಂತ ನೋಡಿ ನಿಮ್ಮ ಮಷೀನಲ್ಲಿ ನೀವಲ್ಲಿ.
ಇಲ್ಲ ಸರ್, ಈ ಥರ ಬಂದಿಲ್ಲ. ಅದರಲ್ಲಿ ವೇಸ್ಟೇಜ್ ಡಸ್ಟ್ ಥರ ಬಂತು.
ಹ್ಞೂ,
ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಹೆಂಗಿದೆ ನೋಡಿ.
ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿದೆ. ಅದಕ್ಕೋಸ್ಕರ ನೋಡೋಣ ಅಂತ ನಿಮ್ಮ ಹತ್ರ ಬಂದಿದ್ದೀವಿ.
ಓಕೆ, ಬಟ್ಟೆ ಕ್ವಾಲಿಟಿ ಇವಾಗ ನೀವು ಅಲ್ಲಿಂದ ನೀವು ಅಲ್ಲಿ ಹ್ಞೂ ಏನು ರೇಟ್ ಕೊಟ್ಟಿದ್ರು ಸರ್ ಕ್ಲಾತ್ ಅದು?
ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ. ನಾವು ಮಾಡಿದ್ದು ಪೀಸ್ ಪೀಸ್ ಬಂದಿತ್ತು, ಇದರಲ್ಲಿ ಲೆಂತ್ ಇದೆ. Fifty five,
fifty five. ನಾನೇನು ರೇಟ್ ಹೇಳಿದೆ ನಿಮಗೆ?
ಸಿಕ್ಸ್ಟಿ ಫೈವ್
ಸಿಕ್ಸ್ಟಿ ಫೈವ್. ಹತ್ತು ರೂಪಾಯಿ ಜಾಸ್ತಿ ಹೇಳಿದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಲ್ವಾ?
ಅಷ್ಟೇ. ಹಾಂ ಹಾಂ,
ಬಟ್ ಅದರಲ್ಲಿ ವೇಸ್ಟೇಜು ಬರೀ ಮೂರರಿಂದ ನಾಲ್ಕು ಕೆ ಜಿ ವೇಸ್ಟೇಜ್ ಹೋಗುತ್ತೆ ಇದರಲ್ಲಿ.
ಇದರಲ್ಲಿ
ಹಾಂ, ನೀವು ಚೆಕ್ ಮಾಡಿದ್ರಿ ಅನ್ಸುತ್ತೆ, ಒಂದು ಕೆ ಜಿ ಹಾಕಿ ಎಷ್ಟು ಗ್ರಾಮ್ ಹೋಯ್ತು ಅನ್ನೋದು ನೀವು ಚೆಕ್ ಮಾಡಿರ್ತೀರ.
ಹಾಂ
ಬಟ್ ಅದನ್ನು ಕಂಪ್ಯಾರಿಸನ್ ಮಾಡಿದರೆ ನಿಮಗೆ ಲಾಸ ಪ್ರಾಫಿಟಾ?
ಲಾಸ್ ಆಗುತ್ತೆ.
ಎಲ್ಲಿ ತೊಗೊಂಡಿದ್ದು ಲಾಸು?
ಬೆಂಗಳೂರು
ಬೆಂಗಳೂರಲ್ಲಿ ತೊಗೊಂಡಿದ್ದು ಲಾಸು. ಸೊ ನಾನು ಏನಕ್ಕೆ ನಾನು ಇದನ್ನೆಲ್ಲ ಕೇಳ್ತಿದ್ದೀನಿ ಅಂತಂದರೆ, ಈ ವಿಡಿಯೋನ ನಾನು ಜನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದಾಗ ಅವ್ರಿಗೆ ಅರ್ಥ ಆಗಲಿ. ಬಿಸ್ನೆಸ್ ಎಲ್ಲರೂ ಮಾಡಬೇಕು, ಪ್ರಾಫಿಟ್ ಮಾಡಲಿಕ್ಕೆ ಅಂತಲೇ ಬಿಸ್ನೆಸ್ ಬರೋದು.
ಮಾಡಬೇಕು.
ಬಟ್ ಆ ಬಿಸ್ನೆಸ್ನಲ್ಲಿ ಪ್ರಾಫಿಟೇ ಸಿಗಲಿಲ್ಲ ಅಂತಂದರೆ ಮೋಸ ಹೋಗ್ತಾರೆ, ಕಷ್ಟ ಆಗುತ್ತೆ.
ಮೋಸ. ಹೌದು.
ಸಾಲ ತಂದು ಎಲ್ಲೋ ಏನೋ ಲೋನ್ ಮಾಡಿಸ್ಕೊಂಬಂದು ಮಷಿನ್ ತೊಗೊಂಡಿರ್ತಾರೆ.
ಏ ಕಷ್ಟ ಆಗುತ್ತೆ. ಹೌದು ಸರ್.
ಕರೆಕ್ಟ್ ಟೈಮಲ್ಲಿ ಕ್ಲಾತು ಕರೆಕ್ಟ್ ಕ್ವಾಲಿಟಿ ಸಿಗೋದಿಲ್ಲ, ಮಷಿನ್ನಲ್ಲಿ ಕ್ವಾಲಿಟಿ ಇರೋದಿಲ್ಲ. ಲಾಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ನಿಮ್ಮ ಹತ್ರ ಎಲ್ಲ ಇಷ್ಟೆಲ್ಲ ಓಪನಾಗಿ ಕೇಳ್ತಾ ಇರೋದು.
ಹೌದು ಸರ್.
ಅರ್ಥ ಮಾಡ್ಕೊಳ್ಳಿ, ನೀವೇನು ನೋಡಿದ್ರಿ ಅದನ್ನು ಓಪನಾಗಿ ಹೇಳಿ, ಎಲ್ಲೂ ಮುಚ್ಚು ಮರೆ ಇಡಕ್ಕೆ ಹೋಗ್ಬೇಡಿ, ರೈಟಾ?
ಹೌದು. ಆಯ್ತು ಸರ್. ಆಯ್ತು ಸರ್.
ನಮ್ಮ ಹತ್ರ ಇರೋ ಕ್ಲಾತ್ ನೋಡ್ತಾ ಇದ್ರಲ್ವಾ, ಹೆಂಗಿದೆ ಕ್ಲಾತು?
ನೋಡ್ತಾ ಇದ್ದೀವಿ ಸರ್.
ಅಲ್ಲಿ ತಂದಿದ್ದ ಕ್ಲಾತ್ ಹೆಂಗಿತ್ತು?
ಆ ಥರ ಕ್ಲಾತು ಇಲ್ಲಿಲ್ಲ.
ಇಲ್ವಾ?
ಕ್ವಾಲಿಟಿ ಚೆನ್ನಾಗಿದೆ.
ಅಟ್ಲೀಸ್ಟ್ ಅಲ್ಲಿದ್ದ ಕ್ಲಾತು ಈ ಥರದಂತೂ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇದೆ ಸರ್, ಈ ಥರನೇ ಇರೋದು.
ಹಾಂ
ನೀವು ಕೊಡ್ತಾ ಇರೋದು ಪೀಸಲ್ಲಿ four inch two metres piece ಇದೆ.
ಹ್ಞೂ ಹ್ಞೂ
ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ
ಟ್ರೈ ಮಾಡೋಣ ನಾವು.
ನೋಡಿ, ನಾನು ನಿಮಗೆ ಕೊಡ್ತಾ ಆ್ಯಕ್ಚುಲಿ ನಂದು ನಮ್ಮ ಕಂಪ್ನಿ ಪಾಲಿಸಿ ಏನಂದರೆ, ಮಷೀನು ನಮ್ಮ ಹತ್ರ ತೊಗೊಂಡಿದ್ರೆ ಮಾತ್ರ ನಾನು ಅವ್ರಿಗೆ ಸಪ್ಲೈ ಕ್ಲಾತ್ ಕೊಡ್ತೀನಿ, ಅದರ್ವೈಸ್ ನಾನು ಕೊಡೋದೇ ಇಲ್ಲ.
ಪೀಸ್ ಚೆನ್ನಾಗಿದೆ. ಹೌದು ಸರ್, ಹೇಳಿದ್ರಿ.
ನೀವು ಅಲ್ಲಿಂದ ಇಲ್ಲಿ ಬಂದುಬಿಟ್ಟಿದ್ದೀರ, ಇವಾಗ ಖಾಲಿ ಕೈಲಿ ಕಳಿಸ್ಬಾರ್ದು, ನಿರಾಶೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಿಮಗೆ ನನ್ನ ಹತ್ರ ಏನಿದೆಯೋ ಅದರಲ್ಲಿ ಸ್ವಲ್ಪ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹೌದು ಸರ್.
ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ.
ನೆಕ್ಸ್ಟ್ ಟೈಮು ನನ್ನ ಹತ್ರ ಸ್ಟಾಕ್ ಜಾಸ್ತಿ ಬಂದಾಗ ನಿಮಗೆ ನಾನು ಟ್ರಾನ್ಸ್ಪೋರ್ಟ್ ಹಾಕಿ ಕೊಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಆಯ್ತು ಸರ್.
ಈ ಒಂದು ತಗೊಳ್ಳಿ, ನಿಮ್ಗೆ ಯಾವುದು ಕೈ ಸಿಗುತ್ತಾ ಕ್ಲಾತ್ನ ತಗೊಳ್ಳಿ,
ಹೌದು ಸರ್, ತೊಗೊಳ್ತೀವಿ.
ಹಾಕಿ ಮಷಿನ್ಗೆ ಹಾಕಿ ಹಾಕಿ ನಿಮ್ಮ ಕೈಯಲ್ಲೇ ಹಾಕಿ, ನೀವೇ ರಿಸಲ್ಟ್ ಕೊಡಿ. ಮಷಿನ್ ಕ್ವಾಲಿಟಿ ಹೆಂಗಿದೆ, ಕ್ಲಾತ್ ಕ್ವಾಲಿಟಿ ಹೆಂಗಿದೆ
ಹೌದಲ್ಲ.
ನೋಡಿ. ಇರಿ ಇವಾಗ ನೀವು ಹಾಕಿರೋ ಬಟ್ಟೆದು ದಾರ ಎಲ್ಲರೂ ಡ್ಯಾಮೇಜ್ ಆಗಿದೆ ನೋಡಿ, ಇಲ್ಲಲ್ಲ?
ಇಲ್ಲ, ಡ್ಯಾಮೇಜ್.
ಎಷ್ಟು ನೀಟಾಗಿ ದಾರ ಬಿಚ್ಕೊಂಡಿದೆಯಲ್ಲ.
ಹ್ಞೂ.
ಇವಾಗ ಹೊರಗಡೆ ಹೋಗಿ ಬಿದ್ದಿದೆಯಲ್ಲ, ಅದನ್ನು ತಕ್ಕೊಳ್ಳಿ, ಅದನ್ನು ತಗೊಳ್ಳಿ ಹೊರಗಡೆ ಹಂಗೆ ಎತ್ ಎತ್ಕೊಳ್ಳಿ ಕೈಗೆ. ಹ್ಞೂ ಹಂಗೆ ಎತ್ಕೊಂಬನ್ನಿ, ಬನ್ನಿ ಬನ್ನಿ, ಹಂಗೆ ಬನ್ನಿ ಬನ್ನಿ. ಓಕೆನಾ? ಇದ್ರದ್ದು ನೆಟ್ ನೋಡಿ, ಎಲ್ಲರೂ ಡ್ಯಾಮೇಜ್ ಆಗಿರೋದು ನಿಮಗೆ ಕಾಣಿಸ್ತಿದ್ಯಾ?
ಆಗಿಲ್ಲ ಡ್ಯಾಮೇಜ್.
ಕಾಣಿಸ್ತಿದ್ಯಾ?
ಇಲ್ಲ.
ಕ್ವಾಲಿಟಿ ಅಂದರೆ ಕ್ವಾಲಿಟಿ ಕ್ವಾಲಿಟಿ ಏನು ದಾರದ ಕ್ವಾಲಿಟಿ ಅಂತ ಹೇಳ್ತೀವಲ್ಲ, ನಮಗೆ ಮೇನ್ ಬೇಕಾಗಿರೋದು ಇದು.
ಡಿಫ್ರೆಂಟ್.
ಇದರಲ್ಲಿ ಡ್ಯಾಮೇಜ್ ಜಾಸ್ತಿ ಬರ್ತಂದರೆ ಪುಡಿ ಹೋಯ್ತು ಅಂತಂದರೆ ವೇಸ್ಟೇಜ್ ಹೋಯ್ತು, ಲಾಸ್ ನಮಗೇನೆ.
ಅಷ್ಟೇ.
ರಾ ಮೆಟೀರಿಯಲ್ ವೇಸ್ಟ್ ಆಯಿತು ಅಂತಂದರೆ ದಾರ ನಮಗೆ ಔಟ್ಪುಟ್ ಬರೋದಿಲ್ಲ.
ಅಷ್ಟೇ. ಹೌದು.
ಇದನ್ನೇ ನಾವು ಹೇಳ್ತಾ ಇರೋದು ಸರ್. ಕ್ವಾಲಿಟಿ ಅಂದರೆ ಏನು, ಕ್ವಾಲಿಟಿ ಅಂದರೆ ಏನು ಅಂತ ಅರ್ಥ ಆಗೋದಿಲ್ಲ ಜನಕ್ಕೆ.
ಹಾಂ ಹಾಂ ಸರ್.
ನಮಗೇನು ರಾ ಮೆಟೀರಿಯಲ್ ಇಲ್ಲಿ ಒಂದು ಕೆ ಜಿ ಹಾಕಿದ್ವಿ ಅಂತಂದರೆ ಅಟ್ಲೀಸ್ಟ್ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಹೋದ್ರೂ ಚಿಂತೆ ಇಲ್ಲ.
ಹೌದು, ಚಿಂತೆ ಇಲ್ಲ.
ವೇಸ್ಟೇಜ್ ಹೋಗ್ದಲೇ ಇರೋ ಪ್ರೊಡಕ್ಷನ್ ಯಾವುದೂ ತೆಗಿಯೋಕ್ಕಾಗೋದಿಲ್ಲ. ಅದೇ ವೇಸ್ಟೇಜ್ ಜಾಸ್ತಿ ಹೋಯ್ತು ಅಂದರೆ ಲಾಸ್ ನಮಗೆ.
ಲಾಸ್.
ಸೊ ಅದನ್ನೇ ಹೇಳ್ತಾ ಇರೋದು, ಒಂದು ಮಷೀನ್ನಲ್ಲಿ ಕರೆಕ್ಟ್ ಕ್ವಾಲಿಟಿ ಇರಬೇಕು. ಅದು ನಮಗೆ
ಹ್ಞೂ.
ಏನು ರಾ ಮೆಟೀರಿಯಲ್ ನಾವು ಹಾಕಿದ್ದು ಔಟ್ಪುಟ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಮಷಿನ್ ಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಬರೋದು ಬಟ್ಟೆ. ಇವೆರಡೂ ಕರೆಕ್ಟಾಗಿದೆ, ನೀವು ನೀಟಾಗಿ ಕರೆಕ್ಟಾಗಿ ಟ್ರೈನಿಂಗ್ ತೊಗೊಂಡಿದ್ದೀರಾ ಅಂತಂದರೆ ಈ ಬಿಸ್ನೆಸ್ಸಲ್ಲಿ ಖಂಡಿತ ಲಾಸ್ ಇಲ್ಲ. ಇದನ್ನು ತಿಳ್ಕೊಂಡಲೇ ನೀವೇನಾದ್ರು ಮಾಡ್ತೀನಿ ಅಂತ ಹೋದರೆ ಲಾಸ್ ಮಾಡ್ಕೊತೀರಾ. ಎಲ್ಲೋಗಿ ಮಷಿನ್ ತೊಗೊಬೇಕು, ಎಷ್ಟು ಕ್ಲೀನಾಗಿ ಟ್ರೈನಿಂಗ್ ತೊಗೊಬೇಕು, ಯಾವ ಥರ ಬಟ್ಟೆನ ನಾವು ಸೆಲೆಕ್ಟ್ ಮಾಡ್ಕೊಬೇಕು, ಮಷಿನ್ನು ಎಲ್ಲಿ ಚೆನ್ನಾಗಿದೆ ಇದನ್ನು ತಿಳ್ಕೊಬೇಕು, ಇದನ್ನು ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಆಯ್ತು ಸರ್, thank you.
ಇದರಲ್ಲಿ ನೀವು ನೋಡಿದ್ರಲ್ಲಿ ಯಾವುದಾದ್ರೂ ಕಣ್ಕಟ್ಟಿ ನಿಮಗೇನಾದ್ರು ಸುಳ್ಳು ಹೇಳಿ.
ಇಲ್ಲ ಸರ್, ನಿಮ್ಮ ಮುಂದೆ ಮಾಡ್ತಾಯಿದ್ದೀರಾ.
ಸ್ನೇಹಿತರೆ ನಮಸ್ತೆ.
ನಮಸ್ತೆ.
ಈ ವಿಡ್ಲಿ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಇಷ್ಟೇ, ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ. ಹೋದರೂ ಬೆಂಗಳೂರಿನಲ್ಲಿ ಯಾವುದೋ ಒಂದು ರಾಜ್ಕುಮಾರ್ ಸಮಾಧಿ ಹತ್ರ ಯಾವುದೋ ಒಂದು ಏರಿಯಾದಲ್ಲಿ ಯಾವುದೋ ಒಂದು ಕಂಪ್ನಿ ಇದೆ ಅಂತೆ. ಕಂಪ್ನಿ ಹೆಸರು ಹೇಳ್ಬೇಡ ಅಂತ ನಾನೇ ಹೇಳ್ಬಿಟ್ಟೆ, ನನಗೂ ಗೊತ್ತಿಲ್ಲ ಯಾವ ಕಂಪ್ನಿ ಅಂತೇಳಿ. ಬಟ್ ಅವ್ರು ಹೇಳಿದ್ರ ಪ್ರಕಾರ ಬಟ್ಟೆ ಸರಿಯಾಗಿ ಕೊಡಲಿಲ್ಲ, ಮಷಿನ್ ಕ್ವಾಲಿಟಿ ಇಲ್ಲಿಗೂ ಅಲ್ಲಿಗೂ ತುಂಬಾ ಚೇಂಜಸ್ ಇದೆ. ಸೊ ಅದಾದಮೇಲೆ ಅಲ್ಲೇನು ಸ್ಪೀಡ್ನ ಜಾಸ್ತಿ ಮಾಡ್ಕೊಳೋದು, ಸ್ಪೀಡ್ನ ಕಮ್ಮಿ ಮಾಡ್ಕೊಳೋದಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರಂತೆ, ಬಟ್ ಅದರಿಂದ ಏನೂ ಪ್ರಯೋಜನ ಇಲ್ಲಂತೆ. ರೇಟ್ ಎಷ್ಟು ಸರ್ ಅದು ಮಷಿನ್ದು?
ಬಂದು.
ಒಂದು ಹನ್ ಹನ್ನೆರಡು ಒಂದು ಹನ್ನೆರಡು Plus G S ಟಿನೇ ninety five thousand machine ಹೇಳಿದ್ರು, plus G S T one lakh twelve thousand.
ಹಾಂ, G S T? ಹ್ಞೂ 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 ಬಟ್ ನನ್ನ ಮಷಿನ್ ಪ್ರೈಸ್ ಜಾಸ್ತಿ ಇದೆ, ನನ್ನ ಮಷಿನ್ ಪ್ರೈಸ್ ಜಾಸ್ತಿ ಇದೆ. ಅದು ಯಾಕೆ ನಾನು ಪ್ರೈಸ್ನ ಹೇಳ್ತಾ ಇಲ್ಲ ಅಂತಂದರೆ, ಇವತ್ತು ಏನು ಮೆಟೀರಿಯಲ್ ಪ್ರೈಸು ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ಬೋದು, ಟ್ರಾನ್ಸ್ಪೋರ್ಟು ಅದು ಇದು ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಪ್ರೈಸ್ ಎಷ್ಟು ಅಂತ ಹೇಳ್ತಾ ಇಲ್ಲ, ಹಂಗಾಗಿ ನಾನು ಪ್ರೈಸ್ ಹೇಳ್ತಾ ಇಲ್ಲ. ಅವ್ರದ್ದು ಮಷಿನ್ ಪ್ರೈಸ್ ಕಮ್ಮಿ ಇರಬಹುದು, ಆದರೆ ಕ್ವಾಲಿಟಿ ತಕ್ಕನಾಗಿರುತ್ತೆ. ಸಿಂಪಲ್ ನಾನು ಹೇಳ್ತಾ ಇರೋದಷ್ಟೇ, ಓಕೆನಾ ಸ್ನೇಹಿತರೆ? ನನಗಿಂತ ಮಷಿನ್ ಪ್ರೈಸ್ ಅವ್ರದ್ದು ಕಮ್ಮಿ ಇದೆ, ಬಟ್ ಕ್ವಾಲಿಟಿ ಇಲ್ವಂತೆ. ಕ್ವಾಲಿಟಿ ಇಲ್ಲ ಅಂತಂದಮೇಲೆ ಮಷಿನ್ನ ತೊಗೊಂಡು ಏನು ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಯೋಚನೆ ಮಾಡಿ. ಆಮೇಲೆ ಎಲ್ಲಿ ಹೋಗಬೇಕು, ಎಲ್ಲಿ ತೊಗೊಬೇಕು ವಿಚಾರಿಸಿ, ಹತ್ತು ಜಾಗದಲ್ಲಿ ವಿಚಾರಿಸಿ, ಆಮೇಲೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಇಷ್ಟೇ. ನಮಸ್ತೆ ಸ್ನೇಹಿತರೆ.